ದೋಸೆ ಇಡ್ತಾರೆ. ಅದು ಕಾವೇರಿ ಮಾತೆಗೆ ನೈವೇದ್ಯ ಅಂತ ಇಡ್ತಾರೆ. ಕಾವೇರಿ ಮಾತೆಗೆ ನೈವೇದ್ಯ ಇಡ್ತಾರೆ ಅವರು. ಸೊ ನಾನು ಸಣ್ಣದರಲ್ಲಿರುವಾಗ ಅದು ನನಗೆ ಪ್ರಸಾದ.
ಒಂದು ಅದ್ಭುತವಾದಂತಹ ಹೃದಯ ಸ್ಪರ್ಶಿಯಾದಂತಹ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇವತ್ತು ಇಷ್ಟಪಡ್ತಿದ್ದೀನಿ. ಈ ವಿಡಿಯೋನ ಖಂಡಿತವಾಗ್ಲೂ ಒಂದಷ್ಟು ಜನರು ಆಲ್ರೆಡಿ ನೋಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬರು ನೋಡಲೇಬೇಕಾದಂತಹ ಒಂದು ವಿಡಿಯೋ. ಖಂಡಿತವಾಗ್ಲೂ ತುಂಬ ಹೃದಯ ಸ್ಪರ್ಶಿಯಾಗಿದೆ. ಅದರಲ್ಲೂ ವಿಶೇಷವಾಗಿ ಕೊಡವರು ಈ ವಿಡಿಯೋವನ್ನು ನೋಡಲೇಬೇಕು. ಕೊಡವರು ಈ ವಿಡಿಯೋನ ನೋಡಲೇಬೇಕು. ಅದರಲ್ಲೂ ವಿಶೇಷವಾಗಿ ಕೊಡವೇತರ ಯುವಕನೊಬ್ಬ ಕೊಡವರ ಪದ್ಧತಿ ಪರಂಪರೆ ಬಗ್ಗೆ, ಕೊಡವರ ಬಗ್ಗೆ ಹೇಳಿದಂತಹ ಒಂದು ಅಭಿಮಾನದ ಮಾತಿದೆಯಲ್ಲ, ಅದು ತುಂಬಾ ನನ್ನ ಹೃದಯಕ್ಕೆ ನಾಟಿದಂತಹ ಒಂದು ವಿಚಾರ ಅನಿಸ್ತು. ಅವನು ವ್ಯಕ್ತಪಡಿಸಿದಂಥ ಅಭಿಪ್ರಾಯ ನನಗೆ ತುಂಬಾ ಖುಷಿ ಕೊಡಿಸ್ತು. ಕೊಡವರ ಬಗ್ಗೆ ಇಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾನಲ್ಲ ಅನ್ನೋದು ನನಗೆ ತುಂಬಾ ಖುಷಿ ಕೊಟ್ಟಂಥ ಒಂದು ವಿಚಾರ. ಎಷ್ಟು ಅದ್ಭುತವಾಗಿ ಮಾತಾಡಿದ್ದಾನೆ. ಅದರಲ್ಲೂ ವಿಶೇಷವಾಗಿ ಇದೊಂದು ಒಂದು ವಾರದಿಂದ ಈ ಒಂದು ವಿಡಿಯೋ ವೈರಲ್ ಆಗಿದೆ. ನಾನೊಂದು 2 ದಿನ ಬಿಟ್ಟು ನೋಡಿದೆ. ಇದನ್ನು ಪತ್ತಲೋಜಿ ಸ್ಪೆಷಲ್ ಅಂತ ಅಂದ್ಕೊಳ್ಳಿ. ಕಾವೇರಿ ಸಂಕ್ರಮಣಕ್ಕೆ ಸಂಬಂಧಪಟ್ಟಂಗೆ ತುಂಬ ಅದ್ಭುತವಾಗಿ ಮಾತಾಡಿದ್ದಾನೆ. ಕಾವೇರಿ ಸಂಕ್ರಮಣಕ್ಕೆ ಸಂಬಂಧಪಟ್ಟಂಗೆ ಕೊಡವರು ಯಾವ ರೀತಿಯ ಪದ್ಧತಿಯನ್ನು, ಪರಂಪರೆಯನ್ನು ಉಳಿಸ್ಕೊಂಡಿದ್ದಾರೆ ಅನ್ನೋದನ್ನ ಅಭಿಮಾನದಿಂದ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾನೆ. ಬಾಲ್ಯದ ನೆನಪುಗಳನ್ನ ಮಾಡ್ಕೊಂಡಿದ್ದಾನೆ. ಖಂಡಿತವಾಗ್ಲೂ ನಾವು ಕಾವೇರಿ ಸಂಕ್ರಮಣ ತೀರ್ಥೋದ್ಭವ ನಂತರ ಬೊತ್ತಕ್ಕೆ ಪುಟ್ಟು ಬೆಪ್ಪು ಅಂತ ಒಂದು ದೋಸೆ ಇಡುವಂಥ ಒಂದು ಕಾರ್ಯಕ್ರಮ ಏನು ಮಾಡ್ತೀವಿ, ಅದನ್ನು ಆ ವ್ಯಕ್ತಿ ತನ್ನ ವರ್ಡಿಂಗ್ಸಲ್ಲಿ ಯಾವ ರೀತಿ ಎಕ್ಸ್ಪ್ಲೈನ್ ಮಾಡ್ತಾನೆ ಅಂತಂದರೆ, ಇದು ಕೊಡವರು ಕಾವೇರಮ್ಮನಿಗೆ ಮಾಡಿದಂತಹ ನೈವೇದ್ಯ ಅಂತ ಹೇಳ್ತಾನೆ. ಈ ಮಾಡಿದಂಥ ನೈವೇದ್ಯ ನಮ್ಮ ಪಾಲಿಗೆ ಮಹಾಪ್ರಸಾದ ಅಂತ ಹೇಳ್ತಾನೆ. ನೋಡಿ, ಎಷ್ಟು ಅದ್ಭುತವಾಗಿ ಹೃದಯಸ್ಪರ್ಶಿಯಾಗಿ ಮಾತಾಡಿದ್ದಾನೆ. ಪ್ರತಿಯೊಬ್ಬರು ಕೊಡವರು, ಒಂದಷ್ಟು ಜನರು ಆಲ್ರೆಡಿ ನೋಡಿದ್ದೀರಾ ಅಂತ ಅನ್ಕೋತೀನಿ. ಇನ್ನೊಂದಷ್ಟು ಜನ ಖಂಡಿತವಾಗ್ಲೂ ನೋಡಲಿಕ್ಕೆ ಮರಿಲೇಬೇಡಿ. ದೊಡ್ಡ ಮಟ್ಟದಲ್ಲಿ ಇದನ್ನು ಶೇರ್ ಮಾಡಿ. ರೈತರ ಬಗ್ಗೆ ಮಾತಾಡಿದ್ದಾನೆ, ಎಂಥ ಅಭಿಮಾನವನ್ನು ಇಟ್ಕೊಂಡಿದ್ದಾನೆ ನೋಡಿ, ಒಬ್ಬ ಕೊಡವೇತರ ಯುವಕ. ಆ ಯುವಕನ ಬಗ್ಗೆ ನನಗೆ ಖಂಡಿತವಾಗ್ಲೂ ಯಾರು ಅಂತ ಗೊತ್ತಿಲ್ಲ, ಬಟ್ ಅವನ ಮಾತುಗಳು ನನಗೆ ತುಂಬಾ ಖುಷಿ ಕೊಟ್ಟಿದ್ದರಿಂದ ನಾನು ಈ ಒಂದು ವಿಡಿಯೋನ ನಿಮ್ಮ ಜೊತೆ ಇವತ್ತು ಖಂಡಿತವಾಗ್ಲೂ ಹಂಚ್ಕೊಳ್ಳೋಕೆ ಇಷ್ಟಪಡ್ತಿದ್ದೀನಿ. ತುಂಬ ಖುಷಿಯಿಂದ ಈ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಇದನ್ನು ನೋಡಲೇಬೇಕು, ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಲೇಬೇಕು. ಹಾಗೇನೇ ಇದು ಕೊಡವರಿಗೆ ನಮಗೆ ನಾವೇ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿಕೊಳ್ಳುವಂತಹ ಒಂದು ಸಂದರ್ಭನೂ ಸಹ ಒದಗಿಸುತ್ತೆ. ಒಂದಷ್ಟು ವಿಷಯಗಳನ್ನ ನಾವು ಎಲ್ಲೋ ಒಂದು ಕಡೆ ಕಲ್ತ್ಕೋಬೇಕು ಅಂತ ಸಹ ಅನಿಸುತ್ತೆ. ನಮ್ಮ ಕಣ್ಣನ್ನು ತೆರೆಸುವಂತಹ ವಿಡಿಯೋ ಕೂಡ ಇದಾಗಿದೆ. ನಮಗೆ ನಿಜವಾಗ್ಲೂ ಅಭಿಮಾನದ ಕೊರತೆ ಎದ್ದು ಕಾಣ್ತಾ ಇದೆ. ಈ ಸಂದರ್ಭದಲ್ಲಿ ಈ ವಿಡಿಯೋ ಎಲ್ಲೋ ಒಂದು ಕಡೆ ಮೆಡಿಸಿನ್ ಥರ ಕೆಲಸ ಮಾಡುತ್ತೆ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ಕೊಡವರು ಮಿಸ್ ಮಾಡದೆ ಈ ಒಂದು ವಿಡಿಯೋನ ನೋಡಿ. ಜೊತೆಗೆ ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಒಂದು ಹೃದಯ ಸ್ಪರ್ಶಿಯಾದಂಥ ವಿಡಿಯೋ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ತುಂಬ ಖುಷಿ ಪಡ್ತೀನಿ. ನೋಡಿ, ಖಂಡಿತವಾಗ್ಲೂ ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಿ. Thank you.
ಎಲ್ಲರಿಗೂ ನಮಸ್ತೆ. ಗದ್ದೆಗೆ ಹೋಗಿದ್ದೆ ಇವತ್ತು. ಇದು ಕಾವೇರಿ ಸಂಕ್ರಮಣ. ನಿನ್ನೆ ತೀರ್ಥ ಬಂತು ತಲಕಾವೇರಿಯಲ್ಲಿ. ಇವತ್ತು ಎಲ್ಲರೂ ಅವರವರ ಗದ್ದೆಯಲ್ಲಿ, ಇದು ಕೊಡವ ಜನಾಂಗದವರು ಅವರವರ ಗದ್ದೆಯಲ್ಲಿ ದೋಸೆ ಇಡ್ತಾರೆ. ಅದು ಕಾವೇರಿ ಮಾತೆಗೆ ನೈವೇದ್ಯ ಅಂತ ಇಡ್ತಾರೆ. ಕಾವೇರಿ ಮಾತೆಗೆ ನೈವೇದ್ಯ ಇಡ್ತಾರೆ ಅವರು.
ಸೊ ನಾನು ಸಣ್ಣದರಲ್ಲಿರುವಾಗ ಅದು ನನಗೆ ಪ್ರಸಾದ. ಸೊ ಆ ಪ್ರಸಾದ ತಗೊಂಡು ಬರ್ತಾ ಇದ್ದೇನೆ. ಇಲ್ಲೊಂದು ಮೂರು ಕಡೆಗೆ ಹೋಗಿದ್ದೆ ಬೆಳಿಗ್ಗೆ. ಬೆಳಿಗ್ಗೆ ಬಂದೀಗ ಹಂಗೆ ಒಂದು ಮೂರು ಕಡೆಗೆ ಹೋಗಿದ್ದೆ. ಯಾಕೆಂತಂದರೆ ಬಾಲ್ಯದಲ್ಲಿ ಒಂದು 25 ವರ್ಷದ ಹಿಂದೆ ನಾವು ಅಲ್ಲಿ ತಗೊಳ್ತಿದ್ರು. ಆಗ ಸುಮಾರು ಮಕ್ಕಳಿದ್ದು, ನೀನು ಅಲ್ಲಿಗೆ ಹೋಗಿರು, ನಾನು ಅಲ್ಲಿಗೆ ಹೋಗಿರು, ನೀನು ಇಲ್ಲಿಗೆ ಹೋಗಿರು ಅಂತ ಒಬ್ಬೊಬ್ಬರು ಒಂದು ಫಿಕ್ಸ್ ಆಗಿಬಿಡ್ತಿದ್ರು. ಅಲ್ಲಲ್ಲೆಲ್ಲೋ ಅವತ್ತು ಕೂತ್ಕೊಳ್ಳೋದು ಗದ್ದೆ ಏರಿಯಲ್ಲಿ. ಅಲ್ಲಿಂದ ಖುಷಿಯಾಗಿ ನನಗೆ ಸಿಕ್ತು. ಅಲ್ಲಿ ಮೂರು ದೋಸೆ ಇಟ್ಟಿದ್ರು. ಕೆಲವರು ಅಲ್ಲಿ ತೆಂಗಿನಕಾಯಿ ತುರಿ ಮಾಡಿ ಇಟ್ಟಿದ್ರು, ಬೆಲ್ಲ ಇಟ್ಟಿದ್ರು, ಬಾಳೆಹಣ್ಣು ಇಟ್ಟಿದ್ರು. ಮತ್ತು ಕಮೆಂಟ್ ಇರುತ್ತೆ ನಮ್ಮದು. ಅಲ್ಲಿ ಇಲ್ಲಿ ಬಂದು ಎಲ್ಲರೂ ಹಂಚ್ಕೊಂಡು ತಿಂತಾಯಿದ್ದು. ಸ್ನೇಹಿತರುಗಳಲ್ಲಿದ್ದು 10-12 ಮಕ್ಕಳಿದ್ವಿ. ಇವಾಗೆಲ್ಲರೂ ಅವರವರು ಬ್ಯುಸಿ ಶೆಡ್ಯೂಲ್. ನನ್ನ ಪ್ರಕಾರ ಮನುಷ್ಯ ಎಷ್ಟೇ ದೊಡ್ಡವನಾದರೂ ಅವನು ಮಕ್ಕಳಂತೆ ಇರಬೇಕು. ಯಾಕೆಂದರೆ ಅದೇ ಜೀವನ, ಮಕ್ಕಳಾಗಿ ಇರೋದು ನಮಗೆ. ಸೊ ಖುಷಿಯಾಗುತ್ತೆ. ಒಂದು ಬಾಳೆ ತೋಟದಲ್ಲಿದ್ದೀನಿ ಇವಾಗ. ಇದು ಮನೆ ಪಂಡ ಭೀಮಯ್ಯ ಅಂತ ಅವರು ಬಾಳೆ ತೋಟ ಮತ್ತು ಅಡಿಕೆ ತೋಟ ಇದು. ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಪ್ರಸಾದ ಸಿಕ್ಕಿದೆ. ಸಾರಿ, ಪ್ರಸಾದ ತೋರಿಸಲಿಲ್ಲ. ಇದು ಪ್ರಸಾದ. ಸೊ ಮೂರು ಕಡೆ ಇಟ್ಟಿದ್ರು, ಮೂರು ಕಡೆನೂ ಒಳ್ಳೆ ಪ್ರಸಾದ ಸಿಕ್ಕಿದೆ. ಬಾಳೆಹಣ್ಣು ಅದು ಇದು ಅಂತ ಖುಷಿ. ಮನುಷ್ಯ ಎಷ್ಟೇ ಕಷ್ಟಪಟ್ಟರು, ಏನೇ ದುಡಿದ್ರು, ಏನೇ ಮಾಡಿದ್ರು ಅವನು ಹೊಟ್ಟೆಗೋಸ್ಕರ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಎನ್ನುವ ಒಂದು ಹಾಡಿದೆ. ನಾನು ಡಿಗ್ರಿಯಲ್ಲಿರುವಾಗಿತ್ತು. ಹಾಗೆ ನಾವು ಎಷ್ಟೇ ಮಾಡಿದ್ರೂ ನಾವು ತಿನ್ನಲಿಕ್ಕೋಸ್ಕರ ಸಂಪಾದನೆ ಮಾಡ್ತೀವಿ. ಇನ್ನೊಂದು ರೈತ, ರೈತ ಇಲ್ಲದಿದ್ದರೆ ದೇಶ ಇಲ್ಲ. ರೈತನ ಬೆನ್ನೆಲುಬು, ದೇಶದ ಬೆನ್ನೆಲುಬು ರೈತ. ಅವನು ಏನಾದರೂ ಕೆಲಸ ಮಾಡಿದರೆ, ಅವನು ನಾಟಿ ಮಾಡಿದರೆ, ಅವನು ಭತ್ತ ಬೆಳೆದ್ರೆ ನಮಗೆ ಅನ್ನ. ಅವನು ಏನು ಬೆಳೆದಿಲ್ಲ ಅಂದರೆ ನಮಗೆ ಏನೂ ಇಲ್ಲ. ಅದು ಅನ್ನ ಆಗಲಿ, ಅದು ಬಾಳೆ ಕೃಷಿ ಆಗಲಿ, ಟೋಟಲಿ ಕೃಷಿ ಆಗಲಿ, ಇನ್ನು ಎಲ್ಲ ಕೃಷಿ ಇಲ್ಲದಿದ್ದರೆ ಇಲ್ಲ. ಕೃಷಿ ಪ್ರಧಾನ ರಾಷ್ಟ್ರ ನಮ್ಮದು ಭಾರತ. ಕೃಷಿಯಿಂದನೇ ಎಲ್ಲ ಭೂಮಿ ತಾಯಿಗೆ, ಕಾವೇರಿ ಮಾತೆಗೆ ಅಂತ ಹೇಳ್ಬಿಟ್ಟು ಅವರು ಸಮರ್ಪಣೆ ಮಾಡಿದರು ಅಲ್ಲಿ ಬಾಳೆ ಎಲೆಯಲ್ಲಿ. ಸೊ ತುಂಬ ಸಂತೋಷವಾಗ್ತಿದೆ ಇದನ್ನು. ಇದು is a memory. ಇದು ಈಗ ನಾನು ತಗೊಂಡು ಹೋಗುವಾಗ ನನ್ನ ಮಕ್ಕಳು ರೆಡಿಯಾಗಿರ್ತಾರೆ ಅಲ್ಲಿ. So happy to see is the memory ಅವ್ರಿಗೆ. ಓ, ಈ ಥರ ಇರುತ್ತೆ ಏನು ಎಂತ ಅಂತ. ನಂಗಡ ಬೇಲಲ್ಲಿ ನಾನು ಬೆಚ್ಚಿಯೇ ಫಸ್ಟ್ ಅಂತ ಒಂದು ಮಾತಿರುತ್ತೆ. ಅಂದರೆ ಅವರವ್ರ ಬೇಲಲ್ಲಿ ಕೊಡವ ಜನಾಂಗದವರು ಬಂದು ಖುಷಿಯಲ್ಲಿ ಆ ಥರ ಒಂದು ಮಾತು ಹೇಳ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ನಂಗಡ ಬೇಲಲ್ಲಿ ನಾನು ಫಸ್ಟ್ ಬೆಚ್ಚಿಯೇ ಅಂತ ಹೇಳ್ಬಿಟ್ಟು ಒಂದು ಸದ್ದು ಮಾಡಿಬಿಟ್ಟು ಹೋಯ್ತಾರಂತೆ. ಬೆಳಿಗ್ಗೆ ಒಂದು 6, 6:30ಗೆ, 7 ಗಂಟೆಗೆ ಇಟ್ಟಿರ್ತಾರೆ ಇವರು. ನಾನೊಂದು 7, 7:30 ಗಂಟೆಗೆ ಹೋದೆ, ಸಿಕ್ಕಿದೆ ಪ್ರಸಾದ. ನೋಡಿ, very happy, once again very happy. ಎಲ್ಲರಿಗೂ ಒಳ್ಳೇದಾಗಲಿ. ಕಾವೇರಿ ಸಂಕ್ರಮಣದ ಶುಭಾಶಯಗಳು. ಕಾಲ ತಕ್ಕಂತೆ ಮಳೆ ಬೆಳೆ ಆಗಲಿ ಅಂತ ಬೇಡ್ಕೊಳ್ತೀನಿ. ದೇಶ ಸುಭಿಕ್ಷವಾಗಿರಲಿ ಅಂತ ಬೇಡ್ಕೊಳ್ತೀನಿ.
So super. ಇದು ಎಲ್ಲೂ ಈ ಆಚರಣೆಯನ್ನು ನಿಮಗೆ ಕಾಣಲಿಕ್ಕೆ ಸಿಗಲ್ಲ. ಈ ಆಚರಣೆ ಸಿಗಬೇಕಂದ್ರೆ ನಾವು ಪುಣ್ಯ ಮಾಡಿರಬೇಕು, ಕೊಡಗಲ್ಲಿ ಹುಟ್ಟಿರಬೇಕು. ದಕ್ಷಿಣದ ಕಾಶ್ಮೀರ ಅಂತ ಹೇಳೋ ಕೊಡಗಲ್ಲೇ ಹುಟ್ಟಿದರೆ ಈ ಥರದೆಲ್ಲ ಆಚರಣೆ ನಮಗೆ ಸಿಗೋಕ್ಕೆ ಸಾಧ್ಯ. ಹಾಗೆ ಪ್ರತಿಯೊಂದು ಎಲ್ಲ ಆಚರಣೆ ಅಷ್ಟೆ, ದೊಡ್ಡವರ ಕಾಲಿಡಿಯೋದು, ಅವರ ಆಶೀರ್ವಾದ ತಗೊಳ್ಳೋದು, ಇದೆಲ್ಲ ಸೂಪರ್. ಇದೆಲ್ಲ ಬೇಕು. ಇದೆಲ್ಲ ಕೊಡಗಿಂದ ಇದ್ದು ನಾವು ಹೊರಗಡೆ ಹೋಗುವಾಗ ನಮಗೆ ಅದೆಷ್ಟು ಬೆಲೆ. ನನ್ನ ಇಂಡಿವಿಜುವಲ್ ಆಗಿ ನಾನು ಹೇಳ್ತಾ ಇರೋದು, ಅವರ ಕಾಲಿಡಿಯುವಾಗ, "ಏ, ಇಲ್ಲಿ ಕಾಲೆಲ್ಲ ಹಿಡಿಬೇಡ, ಏನಕ್ಕೆ?" ಅಂತ ಹೇಳಿ. ಇದು ನಮ್ಮ ಆಚಾರ, ಇದು ವಿಚಾರ. ನಾವು ನೋಡಿ ಒಳ್ಳೇದು ಕಲ್ತಿದ್ದು ಈ ಕೊಡಗಲ್ಲಿ. So very happy to say, ಏನೋ ಶೇರ್ ಮಾಡಿದ್ದೀನಿ ನನ್ನ ಭಾವನಾತ್ಮಕತೆ, ನನ್ನ ಅಂತರಾಳದಲ್ಲಿ ನನ್ನ ಮೈಂಡಿಗೆ ತೋಚಿದ್ದು ಹೇಳಿದ್ದೀನಿ. So thank you. ಇನ್ನು ಮನೆ ಕಡೆಗೆ ಹೋಗುವ, ಮಕ್ಕಳ ಎಕ್ಸೈಟ್ಮೆಂಟ್ ಹೇಗಿರುತ್ತೆ ಅಂತ ನೋಡೋಣ.